ಹಲೋ ಎಲ್ರಿಗೂ, welcome back to my channel. ಹೊಸ ವರ್ಷ ಆದಮೇಲೆ ಇದು ನನ್ನ ಫಸ್ಟ್ ಯೂಟ್ಯೂಬ್ ವಿಡಿಯೋ. ಈ ವಿಡಿಯೋನ ಜಿಮ್ಮಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. I hope ಇಡೀ ವರ್ಷ ಪೂರ್ತಿ ಹಿಂಗೆ ಜಿಮ್ಮಿಗೆ ಬರೋ ಹಂಗಾಗ್ಲಪ್ಪ ಅಂತ. ಸೊ Happy New Year ಎಲ್ರಿಗೂ. ನನ್ನ ವಾಯ್ಸ್ ಕ್ಲಿಯರ್ ಇಲ್ಲ ಅಂದರೆ ಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವತ್ತು ನಾನು ಮೈಕ್ ತೊಗೊಬಂದಿಲ್ಲ, ಮೈಕ್ ಚಾರ್ಜೇ ಹಾಕಿರಲಿಲ್ಲ, ಹಂಗಾಗಿ ಹಂಗೆ ಬಿಟ್ಬಿಟ್ಟು ಬಂದೆ. ಆ್ಯಂಡ್ ಆಲ್ಸೋ ಹೊರಗಡೆ ತುಂಬ ನಾಯ್ಸ್ ಇದೆ ಅನಿಸುತ್ತೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನಂದರೆ ನಿನ್ನೆ ಈವ್ನಿಂಗ್ ಮನೆಗೆ ಬಂದುಬಿಟ್ಟು ಸುಮ್ಮನೆ ಹಾಗೆ ವೆಯ್ಟ್ ಚೆಕ್ ಮಾಡೋದನ್ನ ಸಿಕ್ಕಾಪಟ್ಟೆ ಜಾಸ್ತಿ ತೋರಿಸ್ಬಿಡ್ತು. I was like, ಇಷ್ಟು ವೆಯ್ಟ್ ನಾನು ಇಡೀ ಲೈಫಲ್ಲೇ ನಾನು ಇಷ್ಟು ವೆಯ್ಟ್ ಆಗಿರಲಿಲ್ಲ ಯಾವತ್ತೂ. ನಾನು ನೈಟು ಮೈಂಡ್ ಫಿಕ್ಸ್ ಮಾಡಿಕೊಂಡು ಇಲ್ಲ ಬೆಳಗ್ಗೆ ಎದ್ದು ಹೋಗಲೇಬೇಕು ಅಂತ ಹೇಳಿ ಇವತ್ತು ಬಂದೆ. I hope ಇವತ್ತಿಂದ ರೆಗ್ಯುಲರ್ ಆಗಿ ಬರ್ತೀನಿ ಜಿಮ್ಗೆ. ಅದಕ್ಕೂ ರೀಸನ್ ಇದೆ ಏನಕ್ಕೆ ಹಿಂಗೆ ಒಂದೇ ಸರಿಗೆ ವೆಯ್ಟ್ ಗೇನ್ ಆಗ್ತಾ ಇದ್ದೀನಿ ಅಂತ. ನಾನು ಹೋಗ್ತಾ ಹೋಗ್ತಾ ಶೇರ್ ಮಾಡ್ತೀನಿ ನಿಮ್ಗೆ ಅದನ್ನು. ಸೊ ಇವಾಗ ಫಸ್ಟ್ ನಾನು ಸ್ಟಾರ್ಟ್ ಮಾಡಿ ಇನ್ನು ಬಾಡಿಲಿ ಎಷ್ಟು ಸ್ಟ್ಯಾಮಿನಾ ಇದೆ ಅಂತ ನೋಡಬೇಕು. ಜಸ್ಟ್ ಕಾರ್ಡಿಯೋ ಮಾಡಿ ಆ್ಯಂಡ್ ಸ್ವಲ್ಪ ಹಂಗೆ ವಾರ್ಮಪ್ ಮಾಡ್ಕೊಂಡು ಹೋಗೋಣ. ತುಂಬ ಹಾರ್ಶ್, ತುಂಬ ಜಾಸ್ತಿ ಪ್ರೆಷರ್ ಹಾಕೋದು ಬೇಡ. ಪ್ರೆಷರ್ ಹಾಕಿದ್ರೆ ಗೊತ್ತು ನಾನು ನಾಳೆ ಮತ್ತೆ ಬರಲ್ಲ ಜಿಮ್ಗೆ ಅಂತೇಳಿ. ಸೊ ಎಷ್ಟಾಗುತ್ತೆ ಮಿನಿಮಲ್ ಆಗಿ ಮಾಡ್ಕೊಂಡು ಹೋಗೋಣ ಇವತ್ತು. ಯೂಶ್ವಲಿ ಗ್ಯಾಪ್ ತೊಗೊಂಡು ಗ್ಯಾಪ್ ತೊಗೊಂಡು ಬರುವಾಗೆಲ್ಲ ಜಸ್ಟ್ ಲೈಕ್ ಒಂದು ವಾರ ಸುಮ್ಮನೆ Gym ನೋಡ್ಕೊಂಬಿಟ್ಟು ಬರ್ತೀನಿ ಅನ್ನೋ ಹಂಗೆ ಬರೋ ಮೈಂಡ್, ಆ ಮೈಂಡ್ ಸೆಟ್ಟಲ್ಲಿ ಬರೋದು ನಾನು. Because full ಪ್ರಾಪರಾಗಿ ಮಾಡಬೇಕು ಅಂತ ಬಂದರೆ ಒನ್ ವೀಕ್ ಮಾಡ್ಬಿಟ್ಟು ಬಿಟ್ಬಿಡ್ತೀನಿ. ಅದಕ್ಕೆ ಒಂದು ಟೆನ್ ಡೇಸ್ ಕಂಟಿನ್ಯೂಸ್ ಆಗಿ ಜಿಮ್ಮಿಗೆ ಬಂದರೆ ಆಮೇಲೆ ಬಿಡೋಕೆ ಮನ್ಸು ಬರಲ್ಲ. ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಆಲ್ರೆಡಿ ಟೈಮ್ ಆಗೋಗಿದೆ. ಸಿಕ್ಸ್ ಓ ಕ್ಲಾಕಿಗೆ ಎದ್ದೊಳ್ಳೋಣ ಅಂತ ಇದ್ದು ಗೈಸ್, ಎಷ್ಟು ಚಳಿ ಇದೆ ಅಂದರೆ ಸಿಕ್ಸಿಗೆ ಎದ್ದೊಳ್ಳೋಣ ಅಂತ ಅಲಾರ್ಮ್ ಇಟ್ಟು ಏಯ್ಟಿಗೆ ಎದ್ಬಿಟ್ಟು ಬಂದಿದ್ದೀನಿ. Gym ಫಿಟ್ ತೋರಿಸ್ತೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್ ಇವತ್ತೊಂದಿನ. Let's get started. ಅದಕ್ಕಿಂತ ಮುಂಚೆ ನಾನು ನಿಮಗೆ ಜಿಮ್ನ ಪರಿಚಯ ಮಾಡ್ಕೊಡ್ತೀನಿ. ನನಗೆ ಪ್ಲಸ್ ಪಾಯಿಂಟ್ ಏನಂದರೆ ನನ್ನ ಜಿಮ್ಮಲ್ಲಿ ಯಾರೂ ಇರಲ್ಲ. ಸೊ ಹಂಗಾಗಿ ಆರಾಮಾಗಿ ಎಷ್ಟೊತ್ತಿಗೆ ಬೇಕಾದ್ರೂ ಮಾಡಿಕೊಂಡು ಹೋಗ್ಬೋದು. ಅದೇ ಮೈನಸ್ ಪಾಯಿಂಟ್ ಏನಂದರೆ ಆ Motivation ಇರಲ್ಲ ಮಾಡೋದಕ್ಕೆ, ಜನ ಇಲ್ಲ ಅಂತಂದರೆ. ಬಟ್ ನನಗೆ ಹಾಗೂ ಆಗಲ್ಲ ಹಿಂಗೂ ಆಗಲ್ಲ, ಹಂಗಾಗಿ ಈಗ ಹೆಂಗಿದೆಯೋ ಹಂಗೆ ಮಾಡಿಕೊಂಡು ಹೋಗೋಣ. ನೀರು ಚೆಲ್ಕೊಂಬಿಟ್ಟೆ.
Let's go.
ಮುಗೀತು ಗೈಸ್, ನಾವು ಸಕ್ಸಸ್ಫುಲಿ ಕಂಪ್ಲೀಟ್ ಆಗಿದೆ. ಸ್ವಲ್ಪ ಬಾಡಿ ವಾರ್ಮ್ ಇರಲಿ ಅಂತ ಹೇಳಿ ಫುಲ್ ಕವರ್ ಹಾಕ್ತೀನಿ. ಜಾಕೆಟ್ ಹಾಕ್ಕೊಂಡು ಫುಲ್ ಕವರ್ ಆಗಿಬಿಟ್ಟು I'll go. So let's go and come back tomorrow. ಅದು ಮರಿಬಾರ್ದು. ಮನೆಗೆ ಹೋಗ್ಬಿಟ್ಟು ಅಮ್ಮ ಹ್ಞೂ ದೊಡಮ್ಮ ಬರ್ತೀನಿ. ಇವಾಗ ತೋಟದಲ್ಲಿದ್ದೆ. ಇದು ಹಾಗೆ ನಿಮಗೆ ತೋರ್ಸೋಣ ಅಂತ ಅಂದ್ಕೊಂಡೆ. ಇದು ನಮ್ಮದು ಬಾಳೆ ಬಾಳೆ ಹಾಕಿದ್ವು. ಅಲ್ಲಿ ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಅಣ್ಣ ಇದ್ದಾರೆ, ಕಾಣಿಸ್ತಿಲ್ಲ. ಹ್ಞೂ ಅಲ್ಲಿದ್ದಾರೆ. ಸೊ ಇಷ್ಟೊತ್ತವರೆಗೆ ನೋಡಿದೆ, ನೋಡಿ ಏನೋ ಒಂಥರ ಖುಷಿ ಖುಷಿ ಫೀಲ್ ಆಯಿತು. ತೋಟಕ್ಕೆ ತುಂಬ ದಿನ ಆಗೋಗಿತ್ತು ನಾನು ಬಂದು. ಅದಕ್ಕೆ ಇನ್ಮೇಲೆ ಅನ್ಕೋತಾ ಇದ್ದೆ ಎವ್ರಿ ವೀಕೆಂಡ್ಸು ಬರೋಣ ಅಂತ, ಬಂದು ಸುಮ್ಮನೆ ಒಂದ್ಸರಿ ತೋಟ ನೋಡ್ಕೊಂಡು ಹೋಗೋಣ ಅಂತ. ಇದು ನಮ್ಮದು ಮಿಷನ್ ಮನೆ ಇಲ್ಲಿರೋದು. ಬಟ್ ಏನು ಅಂದರೆ ಗೈಸ್, ಬರೋದಕ್ಕೆ ಚಿರತೆ ಇದೆ ಅಂತ ಹೆದರಿಸ್ಬಿಟ್ಟಿದ್ದಾರೆ, ಹಂಗಾಗಿ ಬರೋದಕ್ಕೆ ಭಯ ಆಗುತ್ತೆ. ಗಾಡೀಲಿ ಬಂದೆ, ಅಮ್ಮ ನಾನು ಅಮ್ಮನ ಅಮ್ಮ ಹೊರಟೋದ್ರು ಆಫೀಸಿಗೆ ಲೇಟ್ ಆಗುತ್ತೆ ಅಂತೇಳಿ. ಸೊ ನಾನು ಹಾಗೆ ಬಂದೆ ಈ ಕಡೆಗೆ. ಹಾಂ ಚೆನ್ನಾಗಿದ್ದೀರಾ? ಯಾರಂತ ಗೊತ್ತಾಗಲಿಲ್ಲ. ಹ್ಞೂ ಸಿಕ್ಕಿದ್ರು, ಕಾಯಿ ಕೊಟ್ಟಿದ್ದಾರೆ. ಹಾಂ ಸೊ ಅಮ್ಮ ಕಾಯಿ ತಗೋಬಾ ಅಂತಂದರು ಹಂಗೇನೆ, ಅದಕ್ಕೆ ಕಾಯಿ ತಗೊಂಡು ಇವಾಗ ಹೋಗ್ತಾ ಇದ್ದೀನಿ. ಈಗ ಕಾಣುತ್ತೆ. ಸೊ ಗಾಡಿ ಇಲ್ಲಿ ನಿಲ್ಸೋಗಿದೆ ಗೈಸ್. ಅವರು ಒಬ್ಬರು ಅಂದರೆ ನಮ್ಮದಕ್ಕೆ ಕೆಲಸ ಮಾಡೋದಕ್ಕೆ ಬರ್ತಾರಲ್ಲ, ಅವರು ಕಾಯಿನ ತಂದಿಟ್ಟೋಗಿದ್ದಾರೆ. ನಾನು ಅಲ್ಲಿ ಅಣ್ಣ ಅವ್ರ ಜೊತೆ ಒಳಗಿದ್ದೆ. ಇವಾಗ ನಾನು ಒಬ್ಬಳೇ ಇದ್ದೀನಿ ಅಂತ ಪಕ್ಕದ ತೋಟದವರು ಎಳ್ನೀರು ಕೊಡ್ ಕುಡಿತೀಯಾ ಅಂತ ಕೇಳಿದ್ರು. ಹ್ಞೂ ಅಂತ ಹೇಳಿದೆ. ಅದಕ್ಕೆ ಇವಾಗ ಎಳ್ನೀರು ಕೊಡ್ತಾರೆ, ಕುಡ್ಕೊಂಡು ಹೋಗೋಣ ಅಂತೇಳಿ ವೆಯ್ಟ್ ಮಾಡ್ತಿದ್ದೀನಿ. ಬಿತ್ತು
ಏನು ಒಬ್ಬರೇ ಬಂದಿದ್ದೀರಾ?
ಹಿಂದೆ ಬರೋ ಬಿದ್ದತು. ಸಖತ್ ಸ್ವೀಟ್ ಇದೆ, ಚೆನ್ನಾಗಿದೆ. ಬೇರೆ ಎಲ್ಲಿ ಎಳ್ನೀರು ಕುಡಿದ್ರು ಇಷ್ಟು ಚೆನ್ನಾಗಿ ಅನ್ಸಲ್ಲ ತೋಟದಲ್ಲಿ ಬಿಟ್ಟರೆ.
ಇಲ್ಲಿ ಬಂದು ಮೀನು ಹಿಡಿತಾ ಇದ್ದಾರೆ. ನಮ್ಮ ತೋಟದ ಆಪೋಸಿಟ್ಟೇನೆ ಕೆರೆ ಇದೆ. ಸೊ ಎವ್ರಿ ಸ್ಯಾಟರ್ಡೇ ಸಂಡೇಸ್ ಬಂದು ಮೀನು ಹಿಡಿತಾರಂತೆ.
ಇವಾಗ ಮನೆಗೆ ಹೋಗ್ತಾ ಇದ್ದೆ ಆಯ್ತಾ, ಸಡನ್ ಆಗಿ ನನ್ಗೇನೋ ನೆನಪಾಯ್ತು, ನಿಮ್ಮೆಲ್ರಿಗೂ ಏನೋ ತೋರ್ಸೋಣ ಅಂತ ಅನ್ಕೊಂಡೆ. ಕಾಲೆಲ್ಲ ಲಿಟ್ರಲಿ ಉರಿತಾ ಇದೆ, ಅಷ್ಟು ಬಿಸಿಲಿದೆ. ಒಂದ್ ನಿಮಿಷ ಇರಿ. ಇದೆಲ್ಲ ನಾವು ಓಡಾಡ್ತಿದ್ದಿದ್ದ ಜಾಗ ಇವಾಗ ಫುಲ್ಲು ಏನೋ ನಮ್ಮೂರೇ ಅಲ್ವೇನೋ, ನಮ್ಮ ರೋಡೇ ಅಲ್ವೇನೋ ಅನ್ನೋ ಹಂಗೆ ಫೀಲ್ ಆಗುತ್ತೆ. ಅಷ್ಟು ಈ ಸೈಡ್ ಆ ಸೈಡ್ ಈ ಸೈಡ್ ಎಲ್ಲ ಮರಗಳಿತ್ತು, ಇವಾಗೆಲ್ಲ ಮರ ಕಡ್ದ್ಬಿಟ್ಟು ರೋಡ್ ಮಾಡ್ಬಿಟ್ಟಿದ್ದಾರೆ. ಹಾಗೆ ಇಲ್ಲಿ ನೋಡಿದ್ನಲ್ಲ, ನಿಮಗೆ ಈ ಮನೆ ತೋರ್ಸೋಣ ಅನ್ಕೊಂಡೆ. ನಾನು ಹೋಗ್ತಾ ಬರ್ತಾ ತುಂಬ ಇಷ್ಟಪಡ್ತಿದ್ದಂಥ ಮನೆ ಇದು, ಚಿಕ್ಕವಳಿದ್ದಾಗ ಕಲ್ಲಿಂದ ಕಟ್ಟಿದಾರ ಮನೆನ. ಸೊ ಅದನ್ನ ತೋರ್ಸೋಣ ಅಂತ ಅನ್ಕೊಂಡೆ ನಿಮಗೆ. ಟೈಮ್ ಎರಡು ಗಂಟೆ ಆಗಿದೆ, ಮನೆಗೆ ಹೋಗಿ ಊಟ ಮಾಡಬೇಕು.
ಇದೆಯಲ್ಲ, ನಾನು ನೋಡಿದೆ ಕೆನ್ನೆ ಮೇಲೆಲ್ಲ ನೋಡಿದೆ, ಏನೋ ಸ್ಕಿನ್ ಅಲರ್ಜಿ ಅಂತೆ ಅದು.
ಹಾಂ ಹಾಂ
ಇದು ಈ ಗೂಗಲ್ ನಂಬಾರ್ದು, ಅದಕ್ಕೆ ಏನೇನೋ ಹೇಳುತ್ತೆ, ಅದರಿಂದ ಕಣ್ಣಂಗಾಗಿದೆ.
ಯಾಕೆ ಏನೇನ
ನಾನು ಏನೇನೋ ಚೆಕ್ ಮಾಡಿದೆ, ಅದಕ್ಕೆ
ಕಣ್ಣು ಏನಕ್ಕೆ ಹಂಗಾಗಿದೆ ಅಂತನಾ? ಅದೇನ್ ಅಮ್ಮ ಏನ್ ಹೇಳ್ತೇಳು ಏನಕ್ಕಾಗಿದೆ ಅಂತ?
ಕೊಡ್ದಲೆ ತಿಂದಿದ್ಯಾ ಅದಕ್ಕೆ.
ಹ್ಮ್ ಯಾರಿಗೆ ಏನ್ ಕೊಡದಲ್ಲ ಚಿಂದೆ ಹೇಳು.
ನಾನು ನಾನೇನಂಗೆ ತಿಂದಿಲ್ಲ, ಸುಮ್ಮನಿರು. ಅದಲ್ಲ ಅದಲ್ಲ, ಸುಮ್ಮನಿರು, ನಾನು ಹೋಗಿ ತೋರ್ಸ್ಕೊ ಬರ್ತೀನಿ ಇವಾಗ, ಏನು ಅಂತ ಹೇಳ್ತಾರೆ.
ಕಣ್ಣು ನೋಡಿ ಗೈಸ್, ಇವಳ್ದು ಕಣ್ ಕುಡ್ಕೆ ಆಗಿದೆ. ನೆನ್ನೆ ಹೋಗಿದ್ಲು ಹಾಸ್ಪಿಟಲ್ಗೆ, ಬಟ್ ನೆನ್ನೆ ಸಂಡೇ ಇತ್ತಲ್ಲ, ಹಂಗಾಗಿ ಯಾವುದು ತೆಗ್ದಿರ್ಲಿಲ್ಲ.
ಇವಾಗ ಹೋಗ್ಬಿಟ್ಟು ಬರಬೇಕು.
ಅವರು ಇದನ್ನೊಂದು ಕೊಟ್ಟಿದ್ರು, ಅದನ್ನ ಹಾಕೊಂಡ್ಲು. ಹಾಕೊಂಡಾಗೆಲ್ಲ ಉರಿ ಉರಿ ಅಂತಿದ್ಲು. ಈಗ ಓಕೆನಾ ಚೂರು ಪರವಾಗಿಲ್ವಾ?
ಹ್ಞೂ, ಬಟ್ ಅದೇ ನೋವುತ್ತೆ ಇಲ್ಲಿ.
ಅಷ್ಟು ನೋತೈತಾ?
ಹ್ಞೂ,
ಇವಾಗ ಮತ್ತೆ ಹಾಸ್ಪಿಟಲ್ಗೆ ಹೋಗ್ತವಳೆ. ಈಗ ಕಪ್ಪುದೊಂದು ಕನ್ನಡಕ ಕೊಡ್ತಾರೆ ನೋಡಿ, ಅದನ್ನ ಹಾಕೊಂಡು ಓಡಾಡಿದ್ನ. ನಿಜ ಕೊಡ್ತಾರೆ,
ಏ ಹೋಗ.
ನಿಜ. ಸರಿ ಹೊರಡು.
ಹಾಂ ಸರಿ, ಬಾಯ್.